ನಾನಾಗಿ ಹುಟ್ಟಿದ ಮೇಲೆ ಏನೇನು ಕಂಡೆ ಸಂಸಾರದಲ್ಲಿ, ಗಂಡ ಗುಂಡಿ, ಒಮ್ಮೆ ನೋಡು ಜೋಗದ ಗುಂಡಿ. ರಾಜ್ಕುಮಾರ್ ಮಲಗಿದ್ರಲ್ಲ, ಅದೇ ಜಾಗದಲ್ಲಿ ಮಲಗಿದಿರೋದು ನಾನು, ನಮ್ಮ ಮನೆಯವ್ರು ಕೂಡ. ನೋಡಿ, ಕೆಳಗೆಲ್ಲ ಎಷ್ಟೊಂದು ಕಾಣಿಸ್ತಾ ಇದೆ, ತುಂಬ ಕಾಣಿಸ್ತಾ ಇದೆ ಕೆಳಗೆ. ಆದರೆ ಸಣ್ಣ ನೀರು ಬರ್ತಾ ಇದೆ. ಮಳೆಗಾಲ ಅಲ್ಲ ಅದು, ಹೋಗಿದ್ದು ನಾವು ಬಿಸಿಲು ಕಾಲದಲ್ಲಿ. ಹೆಣ್ಣ ಮಕ್ಕ ತೋರ್ಸಂತೆ ತೋರ್ಸೋಣ ಅಂತ ಅಲ್ಲಾಡಿಸ್ತಾ ಇದೆ. ಇಲ್ಲೆಲ್ಲ ಕಲ್ಲು ನೋಡಿ ಎಷ್ಟೊಂದಿದೆ, ಎಷ್ಟೊಂದು ಚಿಕ್ಕ ಚಿಕ್ಕ ಕಲ್ಲು ಫುಲ್ಲು ಇದೆ. ಮತ್ತು ಇದು ರಾಜ ರಾಣಿ ಹತ್ರ ಬಂದುಬಿಟ್ವಿ. ಇದು ರಾಣಿದು ಜೊತೆ ಮಾಡಿದ್ದೀನಿ. ನೀರೆಲ್ಲ ಹೋಗ್ತಾ ಇರೋದು ಅಲ್ಲಿಂದನೇ, ಮೇಲಿಂದನೇ. ಇನ್ನೊಂದು ವಿಡಿಯೋದಲ್ಲಿ ನೋಡಿ ಫ್ರೆಂಡ್. ಬಂಡೆ ಎಲ್ಲ ಇದೆ ಸುತ್ತಲೂ ಕೂಡ, ನಂತರ ಸುತ್ತಲೂ ಕೂಡ ಕಲ್ಲು ಬಂಡೆ ಮಸ್ತಾಗಿದೆ ಫ್ರೆಂಡ್. ನೋಡಿ ಎಷ್ಟೊಂದು ಫ್ರೆಂಡ್, ಎಷ್ಟೊಂದು ಕಲ್ಲು ಬಂಡೆ ನೀರು ಎಲ್ಲ ಇದೆ. ಚಿಕ್ಕ ಚಿಕ್ಕ ಮೀನು ಕೂಡ ವೈಟ್ ವೈಟ್ ಆಗಿದೆ ಅದರಲ್ಲಿ. ನೋಡಿ ಫ್ರೆಂಡ್, ನಮ್ಮ ಮನೆಯವರು ನೋಡ್ತಾ ಇದ್ದಾರೆ. ಆಯಣ್ಣ ವಿಡಿಯೋ ತೆಗಿತಾನೆ. ಸುತ್ತ ತೆಗಿಯೋಣ ಅಂದರೆ ತೆಗ್ದಿಲ್ಲ, ಕೆಳಗೆ ಮಾತ್ರ ತಕ್ಕೊಟ್ರು, ಅದೇ ಹಾಕಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸುತ್ತಲೂ ತೆಗ್ದಿದ್ದೀನಿ, ಅದು ಹಾಕ್ತೀನಿ ನೋಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟನ್ ಮಾಡಿ, ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ಹಂಚಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ನೋಡಿ, ರಾಜ ರಾಣಿ ರೋರೋ ರಾಕೆಟ್ ನಾಲ್ಕಿದೆ. ಅದೇ ರಾಣಿ ಸಪ್ರೇಟ್, ಇವರು ಮೂವರು ಇಲ್ಲಿದ್ದಾರೆ ನೋಡಿ. ಕೆಳಗೆಲ್ಲ ತೋರಿಸ್ತೀನಿ ನಾಳೆ ವಿಡಿಯೋದಲ್ಲಿ ಇದೆ, ಇನ್ನೊಂದು ವಿಡಿಯೋ ಇದೆ.